ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಜಸ್ಟ್ ಫ್ಲ್ಯಾಶ್ ಬ್ಯಾಕಿಗೆ ಹೋಗಿ ಎರಡೇ ಎರಡು ವರ್ಷಗಳ ಹಿಂದಕ್ಕೆ ಒಮ್ಮೆ ಉಡುಪಿಯನ್ನು ಹಾಗೆ ಕಣ್ಮುಂದೆ ತಂದ್ಕೊಳ್ಳಿ. ಎಂತೆಂಥ ಪ್ರತಿಭಟನೆಗಳಾಗಿತ್ತು, ಎಂತೆಂಥ ಹೇಳಿಕೆಗಳನ್ನು ನೀಡಲಾಗಿತ್ತು, ಎಂತೆಂಥ ಸಂಚುಗಳನ್ನು ಹುಡುಕಲಾಗಿತ್ತು. ವಿಷಯ ಏನು ಗೊತ್ತಾ? ಅಲ್ಲಿನ ನೇತ್ರಜ್ಯೋತಿ ಕಾಲೇಜಿನ ಶೌಚಾಲಯದಲ್ಲಿ video ಚಿತ್ರೀಕರಣ ಮಾಡಲಾಗಿದೆ ಎಂಬ ಆರೋಪ ಬಂತು. ವೈದ್ಯಕೀಯ ಕಾಲೇಜಿನ ಮೂವರು ಬಾಲಕಿಯರು ವಾಶ್ರೂಮ್ನಲ್ಲಿ ಸಹ ವಿದ್ಯಾರ್ಥಿಗಳನ್ನು ಚಿತ್ರೀಕರಿಸಿದ್ದಾರೆ ಅನ್ನುವುದು ಆರೋಪ. ಹೀಗೆ ಚಿತ್ರೀಕರಿಸಿರುವುದು ಮುಸ್ಲಿಂ ವಿದ್ಯಾರ್ಥಿನಿಯರು ಅನ್ನುವುದು ಗೊತ್ತಾಯಿತು. ಸಂತ್ರಸ್ತೆ ಇದೇ ಯುವತಿಯರ ಸಹಪಾಠಿ ಹಿಂದೂ ಯುವತಿ ಅನ್ನೋದು ಗೊತ್ತಾಯಿತು. BJP ಪ್ರತಿಭಟನೆಗೆ ಇಳಿಯಿತು. ಎಂಥ ಪ್ರತಿಭಟನೆ ಗೊತ್ತಾ? ಉಡುಪಿ ಮತ್ತು ಬೆಂಗಳೂರಿನಲ್ಲಿ ನಡೆದ ಪ್ರತಿಭಟನೆ ರಾಷ್ಟ್ರಮಟ್ಟದಲ್ಲಿ ಸುದ್ದಿಗೀಡಾಯಿತು. ಬೆಂಗಳೂರಿನಲ್ಲಿ BJP ಯುವ ಮೋರ್ಚಾ ಕಾರ್ಯಕರ್ತರು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನಿವಾಸಕ್ಕೆ ನುಗ್ಗಲು ಯತ್ನಿಸಿದರು. ಕೆಲವರನ್ನು ಬಂಧಿಸಲಾಯಿತು. ಮತ್ತೊಂದೆಡೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಯಿತು. ಈ ಪ್ರತಿಭಟನೆಯಲ್ಲಿ BJP ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎನ್ ರವಿಕುಮಾರ್, ಶಾಸಕ ಡಾಕ್ಟರ್ ಅಶ್ವತ್ಥನಾರಾಯಣ, ವಿಧಾನ ಪರಿಷತ್ ಸದಸ್ಯೆ ತೇಜಸ್ವಿನಿ ಗೌಡ ಮುಂತಾದವರು ಭಾಗಿಯಾದರು. ಉಡುಪಿಯಲ್ಲಿ ಶಾಸಕ ಯಶ್ಪಾಲ್ ಶರ್ಮಾ ಅವರ ನೇತೃತ್ವದಲ್ಲಿ BJP ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ಪ್ರಕರಣದ ತನಿಖೆಯನ್ನ NIAಗೆ ವಹಿಸಿಕೊಡಬೇಕು ಎಂದು ಯಶ್ಪಾಲ್ ಶರ್ಮಾ ಆಗ್ರಹಿಸಿದರು. ಇದೇ ಆಗ್ರಹವನ್ನು ಸಚಿವ ಕೋಟ ಶ್ರೀನಿವಾಸ್ ಪೂಜಾರಿ ಕೂಡ ವ್ಯಕ್ತಪಡಿಸಿದರು. ಒಂದು ಸಿಐಡಿ ತನಿಖೆ ನಡೆಸಿ ಅಥವಾ NIAಗೆ ವಹಿಸಿಕೊಡಿ ಎಂದವರು ಒತ್ತಾಯಿಸಿದರು.
ಕೇರಳ ಸ್ಟೋರಿಯಂತೆ ಉಡುಪಿ ಸ್ಟೋರಿ ಸೃಷ್ಟಿಸಲು ಹೊರಟ congress ಸರ್ಕಾರಕ್ಕೆ.
ಇದರ ಬೆನ್ನಿಗೆ ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯೆ ಖುಷ್ಬು ಸುಂದರ್ ಕೂಡ ಉಡುಪಿಗೆ ಆಗಮಿಸಿದರು. ಆದರೆ ಅವರ ಹೇಳಿಕೆ ಮಾತ್ರ ಈ ಪ್ರತಿಭಟನಾ ಕಾರ್ಯಕರ್ತರಿಗೆ ರುಚಿಸಲಿಲ್ಲ. ಕಾಲೇಜಿನ ಶೌಚಾಲಯದಲ್ಲಿ ಯಾವ ಹಿಡನ್ ಕ್ಯಾಮೆರಾ ಕೂಡ ಇರಲಿಲ್ಲ ಎಂದವರು ಹೇಳಿದರು. ಇದರ ಬೆನ್ನಿಗೆ ಉಡುಪಿ ಎಸ್ ಪಿ ಅವರು ಒಂದು ಹೇಳಿಕೆ ಕೊಟ್ಟರು. ಕಾಲೇಜಿನ ಶೌಚಾಲಯದಲ್ಲಿ video ಇತ್ತು ಎಂಬುದಕ್ಕೆ ಸಾಕ್ಷ್ಯಗಳು ಲಭ್ಯ ಇಲ್ಲ ಎಂದವರು ಹೇಳಿದರು. ಅಂದ ಹಾಗೆ ಈ ಎಲ್ಲವನ್ನು ಇಲ್ಲಿ ನೆನಪಿಸಿಕೊಳ್ಳೋದಕ್ಕೆ ಒಂದು ಕಾರಣ ಇದೆ. ಬೆಳಗಾವಿಯ ಹೂಲಿಕಟ್ಟಿ ಗ್ರಾಮದಲ್ಲಿ ಘಟನೆ ನಡೆದು ಎರಡು ವಾರಗಳೇ ಕಳೆದಿವೆ. ಘಟನೆ ಬೆಳಕಿಗೆ ಬಂದೇ ಒಂದು ವಾರವಾಗ್ತಾ ಬಂತು. ಆದರೆ BJP ಪ್ರತಿಭಟಿಸುವುದು ಬಿಡಿ, ಒಂದೇ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ. ಬೆಳಗಾವಿಯಲ್ಲಿ BJP ಯಿಂದ ಬೃಹತ್ ಪ್ರತಿಭಟನೆ ನಡೆದಿಲ್ಲ. ಶಿಕ್ಷಣ ಸಚಿವರ ಮನೆಗೆ ನುಗ್ಗಲು BJP ಕಾರ್ಯಕರ್ತರು ಯತ್ನಿಸಿಯೇ ಇಲ್ಲ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನೇ ಹಮ್ಮಿಕೊಂಡಿಲ್ಲ. ಈ ಪ್ರಕರಣದ ತನಿಖೆಯನ್ನ NIAಗೆ ವಹಿಸಿಕೊಡಿ ಎಂದು ಯಾವ ನಾಯಕನೂ ಆಗ್ರಹಿಸಿಲ್ಲ. BJP ಯ ಒಬ್ಬನೇ ಒಬ್ಬ ನಾಯಕ ಮೀಡಿಯಾದ ಮುಂದೆ ಬಂದು ಈ ಪ್ರಕರಣದ ಬಗ್ಗೆ ಮಾತಾಡಿಲ್ಲ.
ಇಂಥದ್ದೊಂದು ಘಟನೆ ನಡೆದಿದೆ ಅನ್ನುವುದು ಗೊತ್ತೇ ಇಲ್ಲದಂತೆ BJP ನಾಯಕರೆಲ್ಲ ವರ್ತಿಸ್ತಾ ಇದ್ದಾರೆ. ಅಂದ ಹಾಗೆ ಘಟನೆ ಯಾವುದು ಅನ್ನೋದು ನಿಮಗೆ ಈಗಾಗಲೇ ಗೊತ್ತಿರಬಹುದು. ಅದುವೇ ಶಾಲೆಯ ನೀರಿನ ಟ್ಯಾಂಕಿಗೆ ವಿಷ ಬೆರೆಸಿದ ಪ್ರಕರಣ. ಇಲ್ಲಿನ ಆರೋಪಿಗಳು ಯಾರಂದ್ರೆ ಶ್ರೀರಾಮ ಸೇನೆಯ ತಾಲೂಕು ಅಧ್ಯಕ್ಷ ಮತ್ತು ಆತನ ಮೂವರು ಸಹಚರರು. ಆರೋಪಿಗಳಲ್ಲಿ ಯಾರೂ ಮುಸ್ಲಿಂ ಇಲ್ಲ. ಆದರೆ ಸಂತ್ರಸ್ತರು ಯಾರಂದ್ರೆ ಶಾಲೆಯ ಮಕ್ಕಳು ಮತ್ತು ಮುಖ್ಯೋಪಾಧ್ಯಾಯರಾದ ಸುಲೇಮಾನ್ ನಾಯ್ಕ. ಈ ವಿಷ ಬೆರೆಸಿದ ನೀರನ್ನು ಕುಡಿದ ಹನ್ನೊಂದು ಮಕ್ಕಳು ಅಸ್ವಸ್ಥರಾಗಿದ್ದಾರೆ. ಶಾಲಾ ಮುಖ್ಯೋಪಾಧ್ಯಾಯ ಸುಲೇಮಾನ್ ನಾಯ್ಕರನ್ನ ವರ್ಗಾವಣೆ ಮಾಡುವ ಸಂಚಿನಿಂದ ಈ ವಿಷವನ್ನು ಬೆರೆಸಲಾಗಿದೆ ಅನ್ನುವುದು ಗೊತ್ತಾಗಿದೆ. ವಿಷ ಬೆರೆಸಿದ ನೀರನ್ನು ಕುಡಿದ ಮಕ್ಕಳು ಅಸ್ವಸ್ಥರಾದರೆ ಅದರ ಹೊಣೆಯನ್ನು ಮುಖ್ಯೋಪಾಧ್ಯಾಯನ ತಲೆಗೆ ಕಟ್ಟಿ ಆತನನ್ನು ವರ್ಗಾವಣೆ ಮಾಡಬಹುದು ಅನ್ನೋದು ಈ ಆರೋಪಿಗಳ ಸಂಚಾಗಿತ್ತು. ಸದ್ಯ ಈ ಮಕ್ಕಳು ಬಚಾವಾಗಿದ್ದಾರೆ. ಇವರ ಸಂಚು ಬಹಿರಂಗಕ್ಕೆ ಬಂದಿದೆ. ಆದರೆ BJP ಮಾತ್ರ ಮೌನ ಹೊದ್ಕೊಂಡು ಮಲಗಿದೆ. ಸರಿ, ರಾಜಕೀಯ ಮಾಡಬೇಕು, ಆದರೆ ಧರ್ಮವನ್ನೇ ನೋಡಿಕೊಂಡು ರಾಜಕೀಯ ಮಾಡ ಹೊರಟ್ರೆ ಅದು ಕೆಲವೊಮ್ಮೆ ಎಂತಹ ಆಘಾತಕಾರಿ ತಿರುಗೇಟನ್ನು ನೀಡಬಲ್ಲದು ಅನ್ನೋದಕ್ಕೆ ಉಡುಪಿ ಮತ್ತು ಬೆಳಗಾವಿ ಪ್ರಕರಣ ಒಳ್ಳೆಯ ಉದಾಹರಣೆ. ಒಂದು ವೇಳೆ ಈ ಶಾಲೆಯ ಮುಖ್ಯೋಪಾಧ್ಯಾಯರ ಧರ್ಮ ಬೇರೆಯಾಗಿರ್ತಿದ್ರೆ ಮತ್ತು ಆರೋಪಿಗಳು ಮುಸ್ಲಿಂ ಆಗಿರ್ತಾ ಇದ್ರೆ ಬಹುಶಃ ಇವತ್ತು BJP ಬ್ಯುಸಿ ಆಗಿರ್ತಾ ಇತ್ತು. ಬೆಳಗಾವಿಯಲ್ಲಿ ಮತ್ತು ಬೆಂಗಳೂರಿನಲ್ಲಿ ಸರಣಿ ಪ್ರತಿಭಟನೆಗಳೇ ನಡೀತಾ ಇತ್ತು. ಹೇಳಿಕೆಗಳ ಮೇಲೆ ಹೇಳಿಕೆಗಳು ಬರ್ತಾ ಇತ್ತು. ಸಿ I D ತನಿಖೆಗೆ ವಹಿಸಿ, ಎನ್ I ಎಗೆ ವಹಿಸಿ, ಸಿ ಬಿ ಐಗೆ ವಹಿಸಿ ಎಂದೆಲ್ಲ ಆಗ್ರಹಗಳು ಕೇಳಿ ಬರ್ತಾ ಇತ್ತು. ಸಿದ್ದರಾಮಯ್ಯ ಸರ್ಕಾರ ಆರೋಪಿಗಳನ್ನ ರಕ್ಷಿಸ್ತಾ ಇದೆ, ಓಲೈಕೆ ಮಾಡ್ತಾ ಇದೆ ಎಂಬ ಆರೋಪವನ್ನು ಕೂಡ BJP ಮಾಡ್ತಾ ಇತ್ತು. ದಯವಿಟ್ಟು ಧರ್ಮ ರಾಜಕಾರಣ ಮಾಡಬೇಡಿ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.